ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಭೂಮಿಗೆ ಏನೋ ಅಪಾಯ ಆಗಿದೆ ಅಂತ ಹೇಳಿ ಅಜಿತ್ಗೆ ಕನಸು ಕಟ್ಟಿರುತ್ತೆ. ಆವಾಗ ಅಜಿತ್ಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಏನು ಮಾಡೋದು ಇವಾಗ, ಭೂಮಿ ಅಪಾಯದಲ್ಲಿ ಇದ್ದಾಳಲ್ಲ, ಇದು ನನ್ನ ಕನಸೇ ಆದರೂ ಒಂದು ವೇಳೆ ಭೂಮಿಗೆ ನಿಜವಾಗ್ಲೂ ಅಪಾಯ ಆಗೋದಿದ್ದರೆ ಅಥವಾ ಆಗಿದ್ದಿದ್ರೆ ಏನು ಮಾಡೋದು, ನನಗಂತೂ ಸಹಿಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಾನು ಈಗಲೇ ಭೂಮಿ ಮನೆಗೆ ಹೋಗಬೇಕು ಅಂತ ಹೇಳಿ ಸತ್ಯಣ್ಣಗೆ ಕಾಲ್ ಮಾಡಿ ಹೇಳ್ತಾನೆ. ಆವಾಗ ಸತ್ಯಣ್ಣನು ಕೂಡ ಗಡಿಬಿಡಿಯಲ್ಲಿ ಓಡಿ ಬರ್ತಾನೆ. ನಂತರ ಸತ್ಯ ಮತ್ತು ಅಜಿತ್ ಇಬ್ಬರು ಕೂಡ ಭೂಮಿನ ನೋಡಬೇಕು ಅಂತ ಹೇಳಿ ಓಡಿ ಹೋಗ್ತಾರೆ. ನಂತರ ಬಾಗಿಲನ್ನು ಬಡಿದಾಗ ಬಂದು ಲಕ್ಷ್ಮಕ್ಕ ಬಂದು ಬಾಗಿಲನ್ನು ಓಪನ್ ಮಾಡ್ತಾರೆ. ಆವಾಗ ಅಜಿತ್ ಡೋರ್ ಹತ್ರ ನಿಂತ್ಕೊಂಡಿರ್ತಾನೆ, ಭೂಮಿ ಒಳಗಡೆ ನಿಂತ್ಕೊಂಡಿರ್ತಾಳೆ. ಭೂಮಿನ ನೋಡಿ ಅಜಿತ್ಗೆ ತುಂಬಾ ಖುಷಿಯಾಗಿ ಏನು ಅಪಾಯ ಆಗಿಲ್ಲ ಅಂತ ಹೇಳಿ ಗಾಬರಿಯಿಂದ ಭೂಮಿನ ಬಂದು ತಪ್ಕೊಳ್ತಾನೆ. ಆವಾಗ ಸತ್ಯ ಮತ್ತು ಲಕ್ಷ್ಮಿಗೆ ತುಂಬಾ ಶಾಕ್ ಆಗುತ್ತೆ. ನಂತರ ಲಕ್ಷ್ಮಿ ಹೇಳ್ತಾಳೆ, ಏನು ಮಾಡ್ತಿದ್ದೀರಾ ಇಬ್ಬರು, ಎಷ್ಟೊತ್ತಾಯಿತು ಇಬ್ಬರು ನೀವು ಹಗ್ ಮಾಡಿ ನಿಂತ್ಕೊಂಡು, ಯಾಕೆ ಈ ರೀತಿ ಮತ್ತೆ ಮಾಡ್ತಿದ್ದೀರಾ, ಏನಾಯಿತು ಅಂತ ಕೇಳಿದಾಗ ನಂತರ ಇಬ್ಬರು ಸರಿಯಾಗಿ ನಿಂತ್ಕೊಂಡು ಭೂಮಿ ಹೇಳ್ತಾಳೆ, ಹಾಗೇನಿಲ್ಲ ಲಕ್ಷ್ಮಿಯಕ್ಕ, ಸಾಹೇಬ್ರಿಗೆ ಏನು ಕೆಟ್ಟ ಕನಸು ಬಿತ್ತು ಅಂತ ಕಾಣುತ್ತೆ, ಹೌದಲ್ವ ಸಾಹೇಬ್ರೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅಜಿತ್ ಮನಸ್ಸಲ್ಲಿ ಅಂದ್ಕೊಳ್ತಾನೆ, ಭೂಮಿ ನನ್ನ ಬಗ್ಗೆ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾಳೆ ಅಂತ ಅಂದ್ಕೊಂಡು, ಹೌದು ಭೂಮಿ, ನಿನಗೇನು ಅಪಾಯ ಆಗಿದೆ ಅಂತ ಹೇಳಿ ನನಗೆ ಕೆಟ್ಟ ಕನಸು ಬಿತ್ತು, ಹಾಗಾಗಿ ಗಾಬರಿಯಿಂದ ಬಂದೆ ಅಷ್ಟೇ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಅದಕ್ಕೆ ಇಷ್ಟೊಂದು ಗಾಬರಿಯಾಗಿ ಓಡಿ ಬರುವಂಥದ್ದು ಏನಿದೆ ಸಾಹೇಬ್ರೆ, ಒಂದು ಫೋನ್ ಮಾಡಿ ಕೇಳ್ಬೋದಿತ್ತಲ್ವ ಅಂತ ಹೇಳಿದಾಗ ಸತ್ಯ ಹೇಳ್ತಾನೆ, ಹೌದು ಭೂಮಿ, ನನಗೂ ಅದೇ ಅರ್ಥ ಆಗ್ತಾಯಿಲ್ಲ, ಭೂಮಿಗೆ ಕೆಟ್ಟ ಕನಸು ಬಿತ್ತು ನೋಡ್ಕೊಂಡು ಬರೋಣ ಅಂತ ಹೇಳಿ ನನಗೆ ಕಾಲ್ ಮಾಡಿದ್ದಾನೆ, ಅದ್ರ ಬದಲು ನಿನಗೆ ಕಾಲ್ ಮಾಡಿ ಕೇಳ್ಬೋದಿತ್ತಲ್ವ, ಇವನು ಏನು ಅಂತಲೇ ಅರ್ಥನೇ ಆಗ್ತಾಯಿಲ್ಲ ಅಂತ ಹೇಳಿ ಮತ್ತೆ ಸತ್ಯಣ್ಣ ಭೂಮಿ ಮತ್ತು ಅಜಿತನ ಕಾಲು ಎಳಿತಾರೆ. ಆವಾಗ ಅಜಿತ್ ಹೇಳ್ತಾನೆ, ಸತ್ಯಣ್ಣ ಸ್ವಲ್ಪ ಸುಮ್ಮನಿರ್ತೀರಾ ಅಂತ ಕೇಳಿದಾಗ, ಆಯ್ತಪ್ಪ ನಾನು ಸುಮ್ಮನೆ ಇರ್ತೀನಿ ಅಂತ ಸತ್ಯ ಹೇಳ್ತಾನೆ. ನಂತರ ಅಜಿತ್ ಹೇಳ್ತಾನೆ, ಭೂಮಿ ನೀನು ಇಲ್ಲಿ ಮಲ್ಕೊಳ್ಳಿ, ನಾನು ಮತ್ತೆ ಸತ್ಯಣ್ಣ ಹೊರಗಡೆ ಹೋಗಿ ನಿಂತ್ಕೊಳ್ತೀವಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಹೊರಗಡೆ ಯಾಕೆ ಸಾಹೇಬ್ರೆ, ಮನೆಗೆ ಹೋಗೋದಿಲ್ವಾ ಅಂತ ಕೇಳಿದಾಗ, ಇಲ್ಲ ನಿನಗೇನು ಅಪಾಯ ಆಗಿದೆ ಅಂತ ಹೇಳಿ ನನಗೆ ಕನಸು ಬಿದ್ದಿದೆ ಅಲ್ವಾ, ಹಾಗಾಗಿ ನಾನು ಮನೆಗೆ ಹೋದರೂ ನನಗೆ ನಿದ್ದೆ ಬರೋದಿಲ್ಲ, ಇಲ್ಲೇ ನಿಂತ್ಕೊಂಡು ನಿನಗೆ ಕಾವಲಾಗಿರ್ತೀನಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇಲ್ಲ ಸಾಹೇಬ್ರೆ, ನೀವು ನಮ್ಮ ಮನೆ ವಾಚ್ಮೆನ್ ಆಗೋದು ನನಗಿಷ್ಟ ಇಲ್ಲ ಅಂತ ಹೇಳಿದಾಗ, ನಿಮ್ಮ ಮನೆ ವಾಚ್ಮೆನ್ ಆಗ್ತಾ ಇಲ್ಲ, ನಾನು ನಿನಗೆ ಸೆಕ್ಯೂರಿಟಿ ಆಗಿರ್ತೀನಿ, ನಿನ್ನ ಜೀವಕ್ಕೆ ಸೆಕ್ಯೂರಿಟಿ ಆಗಿರ್ತೀನಿ ಅಷ್ಟೇ ಅಂತ ಹೇಳಿದಾಗ, ಎರಡು ಒಂದೇ ಅಲ್ವಾ ಸಾಹೇಬ್ರೆ ಅಂತ ಹೇಳಿ ಭೂಮಿ ಹೇಳ್ತಾಳೆ. ಆವಾಗ ಅಜಿತ್ ಹೇಳ್ತಾನೆ, ಸುಮ್ಮನೆ ಹೋಗಿ ಮಲ್ಕೋ ಭೂಮಿ ನೀನು ಅಂತ ಹೇಳಿ ಲಕ್ಷ್ಮಕ್ಕ ಇವಳನ್ನ ಒಳಗಡೆ ಕರ್ಕೊಂಡೋಗಿ ಮಲಗಿಸಿ ಅಂತ ಹೇಳ್ತಾಳೆ. ಆವಾಗ ಲಕ್ಷ್ಮಕ್ಕ ಭೂಮಿನ ಕರ್ಕೊಂಡೋಗಿ ಒಳಗಡೆ ಹೋಗ್ತಾರೆ. ಈ ಕಡೆ ಅಜಿತ್ ಮತ್ತು ಸತ್ಯ ಇಬ್ಬರು ಕೂಡ ಹೊರಗಡೆ ನಿಂತ್ಕೊಂಡಿರ್ತಾರೆ. ಸತ್ಯನಿಗೆ ಸೊಳ್ಳೆ ತುಂಬಾ ಕಸಿತಾ ಇರುತ್ತೆ. ಆವಾಗ ಏನೋ ಅಜಿತ್ ಇದು ಈ ರೀತಿ ಸೊಳ್ಳೆ ಇದೆಯಲ್ಲ, ಭೂಮಿ ಈ ಮನೆಯಲ್ಲಿ ಹೇಗಿರ್ತಾಳೆ ಪ್ರತಿದಿನ ಇನ್ಮೇಲೆ ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಹೌದಲ್ವ, ತುಂಬಾ ಸೊಳ್ಳೆ ಇದೆ, ಏನು ಮಾಡಲಿ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾನೆ. ನಂತರ ಸತ್ಯ ಮತ್ತು ಭೂಮಿ, ಸತ್ಯ ಮತ್ತು ಅಜಿತ್ ಕಾಲು ಎಳೆದು, ಅಲ್ವಾ ಅಜಿತ, ನಿನಗೆ ಸ್ವಲ್ಪ ಸೊಳ್ಳೆನೇ ಕೊಚ್ಚೋದಿಲ್ವಾ? ನಾನು ಹೇಳಿದ್ರು ಸುಮ್ಮನೆ ಸುಮ್ಮನೆ ನಿಂತ್ಕೊಂಡಿದ್ಯಲ್ಲ. ಓ, ಇದು ಪ್ರೀತಿ, ಪ್ರೀತಿ ಇದ್ದರೆ ಈ ಸೊಳ್ಳೆ ಕೊಳ್ಳೆ ನಾಯಿ ಏನೇ ಮಾಡಿದ್ರು ಗೊತ್ತೇ ಆಗೋದಿಲ್ಲ ಅಂತ ಹೇಳಿದಾಗ, ಸತ್ಯಣ್ಣ ಸ್ವಲ್ಪ ಸುಮ್ಮನೆ ಇರ್ತೀರಾ, ಇದಕ್ಕೆ ಪ್ರೀತಿ ಅಂತ ಹೇಳಿ ಯಾಕೆ ಹೆಸರಿಡ್ತೀರಾ, ಇದು ಒಂದು ಜವಾಬ್ದಾರಿ, ಕಾಳಜಿ ಅಷ್ಟೇ ಅಂತ ಹೇಳಿದಾಗ ಅಜಿತ್ ಸತ್ಯ ಹೇಳ್ತಾನೆ, ಹೌದು, ಮೊದಲು ಮೊದಲು ಎಲ್ಲರೂ ಹೀಗೆ ಹೇಳೋದು, ಆದರೆ ನಿನಗೆ ಪ್ರೀತಿ ಬಂದಿದ್ದರೂ ಸಹಿತ ಯಾಕೆ ನೀನು ನಿನ್ನ ಪ್ರೀತಿನ ಒಪ್ಕೊಳ್ತಾ ಇಲ್ಲ ಅಂತ ಹೇಳಿದಾಗ, ಸತ್ಯಣ್ಣ ಯಾಕೆ ಪ್ರತಿ ಸಲ ಎಲ್ಲದಕ್ಕೂ ಪ್ರೀತಿ ಪ್ರೀತಿ ಅಂತ ಹೇಳಿ ಹೆಸರಿಡ್ತೀರಾ, ಹಾಗೆಲ್ಲ ಏನೂ ಇಲ್ಲ ಅಂತ ಹೇಳಿದ್ನಲ್ಲ ನಾನು ಅಂತ ಹೇಳಿದಾಗ, ಹಾಗೆ ಏನೂ ಇಲ್ಲ ಅಂತ ಹೇಳಿ ನೀನು ಹೇಳ್ತಿದ್ದೀಯಾ, ಆದರೆ ನಿನ್ನ ಮನಸ್ಸಲ್ಲಿ ಭೂಮಿ ಮೇಲೆ ತುಂಬಾ ಪ್ರೀತಿ ಅರಳಿದೆ ಅಂತ ಹೇಳಿದಾಗ ಅಜಿತ್ಗೆ ಸತ್ಯಣ್ಣ ಅಂತ ಹೇಳಿ ಸುಮ್ಮನೆ ಇರಿ ಸ್ವಲ್ಪ ಅಂತ ಹೇಳಿ ಕೂಗ್ತಾನೆ. ಆವಾಗ ಆಯ್ತಪ್ಪ ನಾನು ಸುಮ್ಮನೆ ಇರ್ತೀನಿ ಅಂತ ಸತ್ಯ ಹೇಳ್ತಾನೆ. ನಂತರ ಇಬ್ಬರು ಕೂಡ ಒಳಗಡೆ ಹೋಗಿರಬೇಕಾದ್ರೆ ಭೂಮಿಗೂ ನಿದ್ದೆ ಬರುವುದಿಲ್ಲ. ಇಲ್ಲಿ ಅಜಿತ್ ತುಂಬಾ ಟೆನ್ಷನಲ್ಲಿ ಕೂತ್ಕೊಂಡಿರ್ತಾನೆ. ಆವಾಗ ಭೂಮಿಗೆ ಸಾಹೇಬರು ಏನು ಮಾಡ್ತಿರ್ಬೋದು ಇವಾಗ ಅಂತ ಹೇಳಿ ನೋಡ್ಕೊಂಡು ಬರುವ ಅಂತ ಹೇಳಿ ಬಂದಾಗ ಇಬ್ಬರು ಮಾತಾಡ್ತಿರೋದನ್ನು ನೋಡಿ ಪಾಪ ನಿದ್ದೆನೂ ಮಾಡೋದಿಲ್ಲ, ನಾನು ಸ್ವಲ್ಪ ಟೀನಾದರೂ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಟೀ ಮಾಡ್ಕೊಂಡು ಬಂದು ಅಜಿತ್ಗೆ ಕೊಟ್ಟಾಗ, ಭೂಮಿ ನೀನು ಇನ್ನೂ ಮಲಗಿಲ್ವಾ, ನಿನಗೆ ಮಲಗು ಅಂತ ಹೇಳಿದ್ದೆ ಅಲ್ವಾ ಅಂತ ಹೇಳಿದಾಗ ಅಜಿತ್ ಭೂಮಿ ಹೇಳ್ತಾಳೆ, ನೀವಿನ್ನೂ ಮಲಗಿಲ್ವಲ್ಲ, ನಿದ್ದೆ ಬರ್ಬೋದಲ್ಲ ನಿಮಗೆ, ನೀವು ಒದ್ದಾಟನ ನಿಮಗೆ ಬೇಡ ಅಂತ ಹೇಳಿ ಟೀ ಮಾಡ್ಕೊಂಡು ಬಂದೆ ಅಷ್ಟೇ ಅಂತ ಹೇಳಿ ಕೊಟ್ಟಾಗ ಭೂಮಿ ಇದು ನನ್ನ ಜವಾಬ್ದಾರಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ನಂದು ಹಾಗೆ ಇದು ಕರ್ತವ್ಯ ಅಂತ ಹೇಳಿದಾಗ ಅಜಿತ್ ಭೂಮಿ ಮೇಲೆ ಇನ್ನೂ ಸ್ವಲ್ಪ ಪ್ರೀತಿ ಜಾಸ್ತಿನೇ ಆಗುತ್ತೆ. ನಂತರ ಸತ್ಯ ಹೇಳ್ತಾನೆ, ಭೂಮಿ ನನಗೆ ತುಂಬಾ ಸೊಳ್ಳೆ ಕಡಿತಾ ಇದೆ, ಮೈ ಮೇಲೆ ಹಾಕೊಳ್ಳಿಕ್ಕೆ ಏನಾದರೂ ತಂದ್ಕೊಡಮ್ಮ ಅಂತ ಹೇಳಿದಾಗ ಭೂಮಿ ಒಳಗಡೆ ಹೋಗಿ ಒಂದು ಸ್ವೆಟರ್ ತಗೊಂಡು ಬಂದು ಅಜಿತ್ಗೆ ಕೊಡ್ತಾಳೆ. ನಂತರ ಅಜಿತ್ ಏನಿದು ಅಂತ ಹೇಳಿದಾಗ, ತುಂಬ ಮಧ್ಯರಾತ್ರಿಯಲ್ಲಿ ತುಂಬ ಸೆಕೆ ತುಂಬ ಚಳಿಯಾಗುತ್ತೆ ಸಾಹೇಬ್ರೆ, ಇದನ್ನೇ ಹಾಕ್ಕೊಳ್ಳಿ ಅಂತ ಹೇಳಿದಾಗ, ಹಿಂದೆ ಒಮ್ಮೆ ಆ ಸ್ವೆಟರನ್ನು ಭೂಮಿ ಹೊಲಿಗ್ತಾ ಇರಬೇಕಾದ್ರೆ ಸತ್ಯ ಮತ್ತು ಅಜಿತ್ ಅದನ್ನು ನೋಡಿ ಸತ್ಯನಿಗೆ ಅಜಿತ್ ಹೇಳ್ತಾನೆ, ಈ ಭೂಮಿ ಏನಾದರೂ ಒಂದು ಮಲ್ಟಿಯಾಗಿ ಕೆಲಸ ಮಾಡ್ತಾನೆ ಇರ್ತಾರೆ, ಅಂತೂ ಒಂದೇ ಕೆಲಸ ಮಾಡಿಕೊಂಡು ಸುಮ್ಮನೆ ಕೂತ್ಕೊಳ್ಳೋಳೆ ಅಲ್ಲ, ಇಲ್ಲಿ ನೋಡು ಇವಾಗ ಕಜ್ಜಾಯ ಟೀ ಮಾಡ್ತಾ ಇಲ್ಲಿ ಸ್ವೆಟ್ರನ್ನು ಹೊಲಿತಾ ಇದ್ದಾಳೆ ಅಂತ ಹೇಳಿದಾಗ ಸತ್ಯ ಹೇಳ್ತಾನೆ, ಹ್ಞೂ ಕಣೋ, ಅಲ್ಲೇ ಹೋಗಿ ಅವಳ ಹತ್ರ ವಿಚಾರಿಸುವ ಯಾರಿಗೆ ಏನು ಅಂತ ಅಂತ ಹೇಳಿ ಬಂದಾಗ ಭೂಮಿ ಇದು ಯಾರಿಗೆ ಸ್ವೆಟ್ರ್ ಹೊಲಿತಾ ಇದೆಯಾ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಯಾರಿಗೆ ಅಂತ ಗೊತ್ತಿಲ್ಲ ಸತ್ಯಣ್ಣ, ಸುಮ್ಮನೆ ಫ್ರೀ ಸೈಜ್ ಆಗಿ ಹೊಲಿತಾ ಇದ್ದೀನಿ ಅಷ್ಟೇ, ಈ ಸ್ವೆಟ್ರ್ ಯಾವ ಅದೃಷ್ಟವಂತರಿಗೆ ಸೇರಬೇಕು ಅಂತ ಹೇಳಿ ನೋಡಬೇಕು ಅಂತ ಹೇಳಿದ್ದನ್ನು ಅಜಿತ್ ನೆನೆಸ್ಕೊಂಡು ತುಂಬಾ ಖುಷಿ ಪಡ್ತಾನೆ. ನಂತರ ಸತ್ಯ ಹೇಳ್ತಾನೆ, ನೋಡಮ್ಮ ಭೂಮಿ, ಈ ಸ್ವೆಟ್ರ್ ಯಾವ ಅದೃಷ್ಟವಂತರಿಗೆ ಸೇರುತ್ತೇನೋ ಅಂತ ಹೇಳ್ತಿದ್ಯಲ್ಲ, ಇವಾಗ ಗೊತ್ತಾಯ್ತಾ ಅದೃಷ್ಟವಂತ ಯಾರು ಅಂತ ಹೇಳಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸತ್ಯಣ್ಣ ಸ್ವಲ್ಪ ಸುಮ್ಮನೆ ಇರ್ಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ಬಾಯಿ ಮುಚ್ಕೊಂಡಿರಿ ನೀವು ಅಂತ ಹೇಳಿದಾಗ, ಆಯ್ತಪ್ಪ ನಾನು ಬಾಯಿ ಮುಚ್ಕೊಂಡಿರ್ತೀನಿ ಅಂತ ಹೇಳಿದಾಗ ಭೂಮಿ ಸರಿ ನೀವು ಮಲ್ಕೊಳ್ಳಿ, ನಾನು ಒಳಗಡೆ ಹೋಗ್ತೀನಿ ಅಂತ ಹೇಳಿ ಹೋಗ್ತಾಳೆ. ನಂತರ ಸತ್ಯ ಹೇಳ್ತಾನೆ, ಅಬ್ಬಾ ಒಂದು ವಿಷಯ ಗೊತ್ತಾ ಅಜಿತ್, ನಿನಗೆ ಮಾತ್ರ ಭೂಮಿ ಮೇಲೆ ಪ್ರೀತಿಯಾಗಿರೋದಲ್ಲ, ಭೂಮಿಗೂ ನಿನ್ನ ಮೇಲೆ ತುಂಬಾ ಪ್ರೀತಿಯಾಗಿದೆ, ಅವಳು ಕೂಡ ನಿನ್ನನ್ನು ತುಂಬಾ ಲವ್ ಮಾಡ್ತಿದ್ದಾಳೆ ಅಂತ ಹೇಳಿದಾಗ ಅಜಿತ್ಗೆ ಶಾಕ್ ಆಗುತ್ತೆ. ಈ ಕಡೆ ಅಶ್ವಿನಿ ರೆಡಿಯಾಗಿಬಿಟ್ಟು ಕೂತ್ಕೊಂಡಿರಬೇಕಾದ್ರೆ ಅಲ್ಲಿಗೆ ಅಪ್ಪು ಬಂದು, ಅಶ್ವಿನಿ ಯಾಕೆ ಇಷ್ಟೇ ರೆಡಿ, ಮನಸ್ವಿನಿ ಯಾಕೆ ನೀನು ಇಷ್ಟೇ ರೆಡಿಯಾಗಿರೋದು, ಇವಾಗ ನೀನು ದೊಡ್ಡ ಮನೆ ಸೊಸೆ, ಸ್ವಲ್ಪ ಜಾಸ್ತಿನೇ ಮೇಕಪ್ ಮಾಡ್ಕೊಳ್ಬೇಕು, ನಾಳೆಯಿಂದ ನಾನೇ ನಿಂಗೆ ಮೇಕಪ್ ಮಾಡ್ತೀನಿ ಆಯಿತಾ ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಅಲ್ಲ ಅಕ್ಕ ಇವಾಗ ಇಷ್ಟೇ ಸಾಕಲ್ವಾ, ಇನ್ನೂ ಸ್ವಲ್ಪ ಜಾಸ್ತಿ ಮೇಕಪ್ ಮಾಡ್ಕೊಂಡಿದ್ರೆ ನೋಡಿದವರು ಏನಾದರೂ ಅಂದ್ಕೊಂಡ್ರೆ ಏನು ಮಾಡೋದು, ಬಡವ್ರ ಮನೆ ಅನಾಥವಾಗಿ ಬೆಳೆದವಳು ಇವಾಗ ಸಡನ್ನಾಗಿ ದೊಡ್ಡ ಮನೆಗೆ ಬಂದು ಮೆರೀತಿದ್ದಾಳೆ ಅಂತ ಏನಾದರೂ ಹೇಳಿದರೆ ಏನು ಮಾಡೋದು ಅಂತ ಹೇಳಿದಾಗ ಅಪ್ಪು ಹೇಳ್ತಾಳೆ, ಯಾಕೆ ಹಾಗೆಲ್ಲ ಏನು ಅಂದ್ಕೊಳ್ಳೋರು ಈ ಮನೆಯಲ್ಲಿ ಯಾರೂ ಇಲ್ಲ, ಎಲ್ಲರೂ ನಿನ್ನನ್ನು ತುಂಬಾ ಇಷ್ಟಪಡುವವರೇ ಇದ್ದಾರೆ, ಹಾಗೂ ಒಂದು ವೇಳೆ ಒಂದು ಇಬ್ಬರು ಎಲ್ಲಾದರೂ ಉರ್ಕೊಂಡ್ರೆ ಉರ್ಕೊಳ್ಳಿ ಬಿಡು ಅಂತ ಹೇಳಿದಾಗ ಅಪ್ಪು ಇದನ್ನೆಲ್ಲ ಅಂಜು ಇದನ್ನೆಲ್ಲ ಕೇಳಿಸ್ಕೊಳ್ತಾ ಇರುವ ಅಂಜುಗೆ ತುಂಬಾ ಕೋಪ ಬಂದು, ಅಪ್ಪು ಇದನ್ನು ನೀನು ಯಾರಿಗೆ ಹೇಳ್ತಾ ಇರೋದು, ನನಗೆ ಸ್ವಲ್ಪನೂ ಇಷ್ಟನೇ ಆಗ್ತಾಯಿಲ್ಲ ನೀನು ಈ ರೀತಿ ಮಾಡ್ತಾ ಇರೋದು, ನೀನು ಯಾಕೆ ಇವಳ ಜೊತೆ ಇರೋದು, ನೀನು ಎಷ್ಟೊತ್ತಿಗೂ ನನ್ನ ಜೊತೆನೇ ಇರಬೇಕು, ನಾನು ನಿನ್ನ ಪಕ್ಕ ಇರುವಾಗ ಇವಳು ನಿನ್ನ ಪಕ್ಕ ಇರಬಾರ್ದು ಅಂತ ಹೇಳಿದಾಗ ಅಪ್ಪು ಹೇಳ್ತಾಳೆ, ಅಂಜು ನೀನು ಸ್ವಲ್ಪ ಜಾಸ್ತಿನೇ ಆಯಿತು, ನೀನು ಹೇಗೋ ಇವಳು ನನಗೆ ಹಾಗೆ, ನಾನು ಕೂಡ ಇವಳ ಜೊತೆನೂ ಹಾಗೇ ಇರ್ತೀನಿ, ನೀನು ಸುಮ್ಮನೆ ನೋಡ್ಕೊಂಡಿರೋದಾದರೆ ಇರು, ಇಲ್ಲ ಅಂತ ಹೇಳಿದರೆ ಸುಮ್ಮನೆ ಇರು ಅಂತ ಹೇಳಿದಾಗ Appu I hate you, I hate you ಅಂತ ಹೇಳಿ ಅಂಜು ಹೇಳ್ತಾಳೆ. ಆವಾಗ ಅಪ್ಪು ಹೇಳ್ತಾಳೆ, ಹಾಗೆ ಹೇಟ್ you hate you ಅಂತ ಏನು ಬೇಕಿದ್ರು ಮಾಡ್ಕೊ ಹೋಗೆ ಅಂತ ಹೇಳಿ ಹೇಳಿದಾಗ ಅಂಜುಗೆ ಕೋಪ ಬಂದು ಅಲ್ಲಿಂದ ಹೊರಡ್ತಾಳೆ. ನಂತರ ಶ್ರವಣ್ ಬಂದು ಮನಸ್ವಿನಿ ಕಣ್ಣಿಗೆ ಬಟ್ಟೆಯನ್ನು ಕಟ್ಕೊಂಡು ರೂಮನ್ನ ತೋರಿಸ್ಬೇಕು ಅಂತ ಹೇಳಿ ಹೋಗ್ತಾಳೆ. ಆವಾಗ ಮನೆಯವರೆಲ್ಲರೂ ಕೂಡ ರೂಮಲ್ಲೇ ಇರ್ತಾಳೆ. ನಂತರ ಅಶ್ವಿನಿ ಕಣ್ಣನ್ನು ಬಿಚ್ಚಿದಾಗ ಅಶ್ವಿನಿ ರೂಮನ್ನು ನೋಡಿ ಅಂದ್ಕೊಳ್ತಾಳೆ, ಹಬ್ಬ ಇದರಲ್ಲಿ ಹೇಗೆ ಮಲ್ಕೊಳ್ಳೋದು, ಈ ರೀತಿ ಡೆಕೋರೇಷನ್ ಮಾಡಿದ್ರಲ್ಲ, ನನಗೆ ಫ್ರೀಯಾಗಿ ಮಲ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಒಂದ್ಸಲ ಅಂದ್ಕೊಳ್ತಾಳೆ. ನಂತರ ಹೇಳ್ತಾಳೆ, ಯಾಕೆ ಅಪ್ಪ ಇಷ್ಟೊಂದು ಡೆಕೋರೇಷನ್ ಮಾಡಿದ್ದೀರಾ, ನನಗೆ ಇದೆಲ್ಲ ಇಷ್ಟ ಆಗೋದಿಲ್ಲ, ಇಷ್ಟೆಲ್ಲ ಆಡಂಬರ ನನಗೆ ಅಭ್ಯಾಸ ಇಲ್ವಲ್ಲ ಅಪ್ಪ, ನಾನು ಸಿಂಪಲಾಗಿರಲಿಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಆದರೂ ನನಗೆ ಆ ದೇವರು ಇವಾಗ ಕೊಡೋದು ಕೊಟ್ಟ, ಆದರೆ ಅರ್ಧ ಅರ್ಧ ಪ್ರೀತಿನ ಕೊಟ್ಟು ಅರ್ಧ ಪ್ರೀತಿಯಲ್ಲಿ ಮೋಸ ಮಾಡ್ದಪ್ಪ ಅಂತ ಹೇಳಿದಾಗ, ಏನು ಮಗಳೇ ನಿನ್ಗೆ ಇನ್ನೇನು ಬೇಕು, ಇನ್ಯಾವ ಪ್ರೀತಿ ಬೇಕು ನಿನಗೆ ಅಂತ ಹೇಳಿದಾಗ, ನನಗೆ ಅಮ್ಮ ಬೇಕು ಅಪ್ಪ, ನನಗೆ ಅಮ್ಮನ ನೋಡಬೇಕು ಅಂತ ಹೇಳಿ ತುಂಬಾ ಆಸೆ ಆಗ್ತಿದೆ ಅಂತ ಹೇಳಿ ಆಳ್ತಾಳೆ. ಆವಾಗ ಶ್ರವಣ್ಗೆ ಅಶ್ವಿನಿ ಮೇಲೆ ಸ್ವಲ್ಪ ಅನುಮಾನ ಬಂದು ಸ್ವಲ್ಪ ಯೋಚನೆ ಮಾಡಿ ಹೇಳ್ತಾನೆ, ಮನಸ್ವಿನಿ ನನಗೆ ನಿನ್ನ ಮೇಲೆ ಒಂದು ಅನುಮಾನ ಬರ್ತಿದೆ ಅಂತ ಹೇಳಿದಾಗ ಎಲ್ರಿಗೂ ಮನೇಲಿ ಶಾಕ್ ಆಗುತ್ತೆ. ಆವಾಗ ಅಶ್ವಿನಿ ಮತ್ತು ದೇವಿಯಾನಿ ತುಂಬಾ ಶಾಕ್ ಆಗಿ ಭಯದಿಂದ ನಿಂತ್ಕೊಂಡು ಬಿಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಶ್ರವಣ್ಗೆ ಭೂಮಿ ಮನಸ್ವಿನಿ ಮೇಲೆ ಬಂದಿರುವ ಅನುಮಾನ ಯಾವುದು ಅಂತ ಹೇಳಿ ನೋಡೋಣ. ಧನ್ಯವಾದ.